ಶಿರಸಿ ಘಟ್ಟದ ಹೃದಯದಲ್ಲಿ ನೆಲೆಸಿರುವ ದಟ್ಟ ಕಾಡು ಮತ್ತು ಮನೋಹರ ಜಲಪಾತಗಳಿಂದ ಅಲಂಕೃತವಾಗಿರುವ ಚಂದದ ನಾಡು ನಮ್ಮ ಶಿರಸಿ. ಈ Gateway Of Malenadu ಬಗ್ಗೆ ತಿಳ್ಕೊಂಡು ಬರೋಣ ಬನ್ನಿ. ಅಘನಾಶಿನಿ ನದಿಯ ಜನ್ಮಭೂಮಿ, ಸುಮಾರು 30ಕ್ಕಿಂತ ಹೆಚ್ಚು ಜಲಪಾತಗಳ ತವರೂರು. ಒಂದು ಕಾಲದಲ್ಲಿ ಇಲ್ಲಿ ಶಿರೀಷ ವೃಕ್ಷಗಳು ಹೆಚ್ಚಾಗಿ ಬೆಳೆಯುತ್ತಿದ್ದರಿಂದ ಈ ಊರಿಗೆ ಶಿರೀಷಪುರ ಅಂತ ಹೆಸರು ಬಂತು. ಕಾಲಕ್ರಮೇಣ ಅದು ಶಿರಸಿ ಆಯಿತು. ಈ ಭೂಮಿಯನ್ನು ಚಾಲುಕ್ಯರು, ರಾಷ್ಟ್ರಕೂಟರು, ಕದಂಬರು, ವಿಜಯನಗರ ಸಾಮ್ರಾಜ್ಯ ಆಳಿವೆ. ಆದರೆ ಈ ಊರಿಗೆ ಒಂದು ಗುರುತು ಬಂದಿದೆ ಸೋಂದ ರಾಜ ಮನೆತನದ ದೊರೆ ರಾಮಚಂದ್ರ ನಾಯಕರು ಕಟ್ಟಿಸಿದ ಕೆರೆ, ಕೋಟೆ, ರಾಯರಪೇಟೆ ಮತ್ತು ದೇವಸ್ಥಾನಗಳಿಂದ. ಇವರೇ ಶಿರ್ಸಿಯ ನಿಜ ಸ್ಥಾಪಕರು ಅಂತ ಹೇಳಬಹುದು. 1686 ಅಲ್ಲಿ ಸೋಂದ ಮನೆತನದ ಇನ್ನೊಬ್ಬ ದೊರೆ ಸದಾಶಿವ ನಾಯಕರು ಶಿರ್ಸಿಯ ಮಾರಿಕಾಂಬ ದೇವಾಲಯದ ಗರ್ಭಗುಡಿಯನ್ನು ಕಟ್ಟಿಸಿದರು. ಈ ದೇವಿ ಇಲ್ಲಿಯ ಗ್ರಾಮ ದೇವಿ ಕೂಡ ಹೌದು. 2 ವರ್ಷಕ್ಕೊಮ್ಮೆ ಒಂದು ಸಾರಿ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಮಾರಿಕಾಂಬ ಜಾತ್ರೆ ಇಲ್ಲಿ ನಡೆಯುತ್ತದೆ. ಇದು ವಾದಿರಾಜರ ವೃಂದಾವನ ಇರುವ ಪುಣ್ಯಕ್ಷೇತ್ರ. ಸದಾಶಿವರಾಯರು ಕಟ್ಟಿಸಿದ ಸಹಸ್ರಲಿಂಗ ನೋಡಲು ಅದ್ಭುತ. ಕರ್ನಾಟಕದ ತಿರುಪತಿ ಎಂದು ಕರೆಯಲ್ಪಡುವ ಮಂಜುಗುಣಿ, ಉಂಚಲಿ ಜಲಪಾತ, ದೇವಿ ಮನೆಘಟ್ಟ, ಆಹಾ ಎಷ್ಟು ಚಂದ. ಈ ಶಿರ್ಸಿಯೇ ಒಂದು ಅನುಭವ. ಇಲ್ಲಿಯ ಲಿಟ್ರಸಿ ರೇಟ್ 93% ಇದ್ದು ಇಲ್ಲಿಯ ಜನರು ಹೆಚ್ಚಾಗಿ ಕೃಷಿಕರು. ತೆಂಗು, ವೆನಿಲಾ, ಏಲಕ್ಕಿ, ದಾಲ್ಚಿನ್ನಿ, ಸ್ಪೆಷಲಿ ಅಡಿಕೆ ಈ ಊರಿನ ಜೀವ. ವರ್ಲ್ಡ್ ಫೇಮಸ್ ಟೈಗರ್ ಸುಪಾರಿ ಕಂಪನಿ ಕೂಡ ಶಿರ್ಸಿಯದೇ. ಇಲ್ಲಿಯ ರಂಗಕಲೆ ಯಕ್ಷಗಾನ, ಎಲ್ಲೂ ಕಾಣ ಸಿಗದ ವಿಶಿಷ್ಟ ಕಲೆ ಬೇಡರ ವೇಷ ನೋಡಿದರೆ ಮೈ ರೋಮಾಂಚನ. ಕಡುಬು ಹೋಳಿಗೆಯ ಮೂಲ ಕೂಡ ಇದೆ ಶಿರಸಿ. ಈ ಶಿರ್ಸಿಯ ಸೌಂದರ್ಯವನ್ನು 2 ನಿಮಿಷದಲ್ಲಿ ಹೇಳೋಕೆ ಸಾಧ್ಯವಿಲ್ಲ. ಇಲ್ಲಿಯ ಗ್ರೀನರಿ, ಇಲ್ಲಿಯ ಜನರ ಒಳ್ಳೆ ಯೋಚನೆ, ಒಳ್ಳೆ ಮನಸ್ಸು ನೋಡಲು ತುಂಬಾ ಚಂದ. ನಾನು ಕೂಡ ಪ್ರತಿ ಸಾರಿ ಶಿರಸಿ ಮಾರಿಕಾಂಬ ಜಾತ್ರೆಗೆ ಬಂದು ಆ ದೇವಿಯ ಆಶೀರ್ವಾದ ತಗೊಂಡು ಜಾತ್ರೆಯಲ್ಲಿ ಗಮ್ಮತ್ತು ಮಾಡಿ ಹೋಗ್ತೀನಿ. ಶಿರಸಿ, ಈ ವಿಡಿಯೋ ನಿಮ್ಗಾಗಿ. ಧನ್ಯವಾದಗಳು. ನಾನು ನಿಮ್ಮ ಶುಭ.
ಇಲ್ಲದ ಸಿಹಿ ಒಗಟು ನಿನ್ನಂದ ನಿನ್ನಂದ ನಿನ್ನಂದವೇ.